ಪ್ರಿಯ ದೇವಜನರೇ, ಈ ದಿನ ದೇವರ ಯೋಜನೆ ಬಗ್ಗೆ ನಾವು ಮಾತನಾಡಿಕೊಳ್ಳೋಣ. ದೇವರ ಯೋಜನೆ ಎಂದರೆ ಏನೆಂಬುದಾಗಿ ನಾವು ದೇವರ ವಾಕ್ಯದ ಮೂಲಕವಾಗಿ ಮತ್ತು ಸತ್ಯವೇದ ನಮಗೆ ಏನು ಬೋಧಿಸ್ತದೆ ಎಂಬುದಾಗಿ ಅದನ್ನು ಅರ್ಥ ಮಾಡಿಕೊಂಡು ನಾವೆಲ್ಲರೂ ಈ ದಿನ ದೇವರ ವಾಕ್ಯವನ್ನು ಅಭ್ಯಸಿಸೋಣ. ದೇವರ ಯೋಜನೆ ಅಂದರೆ ಏನು ಎಂಬುದನ್ನು ನೋಡುವಾಗ, ಕರ್ತನಾದ ಯೇಸು ಕ್ರಿಸ್ತನು ತನ್ನ ಕಾರ್ಯವನ್ನು ಮುಗಿಸಿದ ನಂತರ ಒಂದು ಯೋಜನೆಯನ್ನು ನಮಗೆ ಬಿಟ್ಟು ಹೋಗಿದ್ದಾರೆ. ಆ ಯೋಜನೆ ಏನೆಂಬುದನ್ನು ನೋಡುವಾಗ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಒಂದು ವಾಕ್ಯವನ್ನು ಅವರು ಹೇಳಿದರು. ಆ ವಾಕ್ಯ ಏನೆಂಬುದಾಗಿ ನಾವು ಸತ್ಯವೇದ ಭಾಗದಲ್ಲಿ ನಾವು ಓದಿಕೊಳ್ಳೋಣ. ಇದಲ್ಲದೆ ಪರಲೋಕ ರಾಜ್ಯದ ಈ ಸುವಾರ್ತೆಯು ಸರ್ವಲೋಕದಲ್ಲಿ ಎಲ್ಲ ಜನಾಂಗಗಳಿಗೆ ಸಾಕ್ಷಿಗಾಗಿ ಸಾರಲಾಗುವುದು, ಆಗ ಅಂತ್ಯವು ಬರುವುದು. ಪ್ರಿಯ ಜನರೇ, ಕರ್ತನಾಗಿರುವಂಥ ಯೇಸು ಕ್ರಿಸ್ತನು ತನ್ನ ಕಾರ್ಯವನ್ನು ಮುಗಿಸಿ ಒಂದು ಯೋಜನೆಯನ್ನು ನಮಗಾಗಿ ಇಡಲ್ಪಟ್ಟಿದ್ದರೆ ಅದನ್ನು ಸತ್ಯವೇದದಲ್ಲಿ ಸಹ ಆ ವಾಕ್ಯವು ಅಡಕವಾಗಿದೆ. ಆ ದೇವರ ಯೋಜನೆ ಏನೆಂಬುದನ್ನು ನೋಡುವಾಗ ಈ ಲೋಕಕ್ಕೆ ಅಂತ್ಯವನ್ನು ಯೇಸು ಕ್ರಿಸ್ತನು ಇಡಲ್ಪಟ್ಟಿದ್ದಾರೆ. ಆ ಅಂತ್ಯ ಹೇಗಾಗ್ತದೆ ಎಂಬುದನ್ನು ನೋಡುವಾಗ ಕರ್ತನಾಗಿರುವಂಥ ಯೇಸು ಕ್ರಿಸ್ತನು ನಮಗೆ ಪರಲೋಕ ರಾಜ್ಯದ ಈ ಸುವಾರ್ತೆಯನ್ನು ಸಾರಲ್ಪಟ್ಟಿದ್ದಾನೆ. ಆದರೆ ಯೇಸು ಕ್ರಿಸ್ತನು ಸಾರಿರುವಂಥ ಈ ಸುವಾರ್ತೆಯು ಸರ್ವಲೋಕದ ಎಲ್ಲ ಜನಾಂಗಗಳಿಗೂ ಸಾಕ್ಷಿಗಾಗಿ, ಎಲ್ಲ ಕುಲದವರಿಗೂ ಸಾಕ್ಷಿಗಾಗಿ, ಎಲ್ಲ ಧರ್ಮದವರಿಗೂ ಸಾಕ್ಷಿಗಾಗಿ, ಸರ್ವಲೋಕದ ಎಲ್ಲ ಲೋಕಗಳಿಗೆ ಸಾಕ್ಷಿಗಾಗಿ ಈ ಸತ್ಯವೇದದ ಈ ಒಂದು ಸತ್ಯ ಸುವಾರ್ತೆಯು ಯಾವಾಗ ಸಾರಲ್ಪಡ್ತಿದೆಯೋ ಆಗ ಲೋಕಕ್ಕೆ ಅಂತ್ಯವಾಗ್ತದೆ ಎಂಬುದಾಗಿ ಕರ್ತನಾಗಿರುವಂಥ ಯೇಸು ಕ್ರಿಸ್ತನು ನಮಗೆ ಬೋಧಿಸಿದ್ದಾನೆ. ಆದರೆ ಯೇಸು ಕ್ರಿಸ್ತನು ಯಾಕೆ ಅಂತ್ಯವನ್ನು ಈ ಲೋಕಕ್ಕೆ ಇಡಲ್ಪಟ್ಟಿದ್ದಾರೆ ಎಂಬುದನ್ನು ನೋಡುವಾಗ, ಹಾಗಾದರೆ ಯೇಸು ಕ್ರಿಸ್ತನು ಯಾರು, ಆತನು ಅಂತ್ಯಲೋಕವನ್ನು ಹೇಗೆ ಈ ಲೋಕಕ್ಕೆ ಇಡಲ್ಪಟ್ಟಿದ್ದಾರೆ ಎಂಬುದಾಗಿ ಮೊದಲು ನಾವು ಕರ್ತನಾಗಿರುವಂಥ ಯೇಸು ಕ್ರಿಸ್ತನ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಪ್ರಿಯ ದೇವಜನರೇ, ತಂದೆಯಾದಂಥ ದೇವರು ಯೆಹೋವನು ತನ್ನ ಯೋಜನೆಗನುಸಾರವಾಗಿ ಈ ಲೋಕವನ್ನು ಸೃಷ್ಟಿ ಮಾಡಿ, ಮನುಷ್ಯನನ್ನು ಸಹ ಸೃಷ್ಟಿ ಮಾಡಿ, ಮನುಷ್ಯನಿಗೆ ಸಕಲ ವಿಧವಾದಂಥ ಅಧಿಕಾರವನ್ನು ಕೊಟ್ಟು ಈ ಲೋಕಕ್ಕೆ ಮನುಷ್ಯನಿಗೆ ಎಲ್ಲ ಲೋಕದ ಒಂದು ಜವಾಬ್ದಾರಿಯನ್ನು ಕೊಟ್ಟ ನಂತರ ಆ ಮನುಷ್ಯ ಲೋಕದ ತನ್ನ ಜವಾಬ್ದಾರಿಯನ್ನು ಮರೆತು ಬಿಟ್ಟು ಮತ್ತು ದೇವರು ಕೊಟ್ಟಿರುವಂಥ ಈ ಜವಾಬ್ದಾರಿಯನ್ನು ತಿರಸ್ಕಾರ ಮಾಡಿ ದೇವರ ಯೋಜನೆಗೆ ವಿರುದ್ಧವಾಗಿ ಆ ಮನುಷ್ಯನ ಈ ಲೋಕದಲ್ಲಿ ಜೀವಿಸಿದ ಕಾರಣಕ್ಕಾಗಿ ಆ ಸಂದರ್ಭದಲ್ಲಿ ಈ ಲೋಕಕ್ಕೆ ಯಾವಾಗ ದೇವರ ಆಜ್ಞೆನ ಮನುಷ್ಯನು ಮುರಿಯಲ್ಪಟ್ಟನೋ ಆಗ ಲೋಕದಲ್ಲಿ ಪಾಪವು ಪ್ರಾರಂಭವಾಯಿತು. ಈ ಲೋಕದಲ್ಲಿ ಯಾವಾಗ ಪಾಪ ಪ್ರಾರಂಭವಾಯಿತು ಆಗ ದೇವರು ಈ ಪಾಪ ಪರಿಹಾರಕ್ಕಾಗಿ ಒಂದು ಯೋಜನೆಯನ್ನ ನಿರ್ಮಿಸಿದರು. ಆ ಯೋಜನೆ ಏನೆಂಬುದನ್ನು ನೋಡುವಾಗ ಮನುಷ್ಯರು ತಮ್ಮ ಪಾಪಗಳಿಗನುಸಾರವಾಗಿ ಯಜ್ಞಗಳನ್ನು ಮಾಡುತ್ತಾ, ಯಜ್ಞಗಳಲ್ಲಿ ಅನೇಕ ಬಲಿಪಶುಗಳನ್ನು, ಅಂದರೆ ಕುರಿಯಾಗಿರ್ಬೋದು, ಕೋಳಿಗಳಾಗಿರ್ಬೋದು, ಅನೇಕ ಹಸುಗಳಾಗಿರ್ಬೋದು, ಯಜ್ಞ ಮಾಡೋದ್ರ ಮೂಲಕ, ಅಂದರೆ ಪ್ರಾಣಿ ಹಿಂಸೆ ಅಥವಾ ಪ್ರಾಣಿಗಳ ಯಜ್ಞ ಮಾಡೋದ್ರ ಮೂಲಕವಾಗಿ ನನ್ನ ಪಾಪ ಪರಿಹಾರ ಆಯಿತು. ಅಂದರೆ ಕಾರಣ ಏನಂದರೆ, ಭೂಮಿಗೆ ಪ್ರಾಣಿಗಳ ರಕ್ತ ಸುರಿಸಿದರೆ, ನನ್ನ ಪಾಪದ ನಿಮಿತ್ತವಾಗಿ ಪ್ರಾಣಿಗಳ ರಕ್ತ ಸುರಿಸಿದರೆ ಪಾ ನನ್ನ ಪಾಪ ವಿಮೋಚನೆ ಆಯಿತು ಎಂಬುದಾಗಿ ಮನುಷ್ಯನ ಒಂದು ಕಲ್ಪನೆಯ ಆಧಾರ ಮತ್ತು ಆಧಾರ ಆರಾಧನೆ ಆಗಿತ್ತು. ಆದರೆ ದೇವರ ಯೋಜನೆ ಏನಾಗಿತ್ತಂದ್ರೆ, ದೇವರು ಹೇಳ್ತಾರಂದ್ರೆ, ನಾನು ಪ್ರಾಣಿಗಳ ರಕ್ತದಿಂದ, ಕುರಿಗಳ ರಕ್ತದಿಂದ, ಹಸುಗಳ ರಕ್ತದಿಂದ ಆರಾಧನೆಯನ್ನು ಮಾಡಿಸಿಕೊಳ್ಳುವಂಥ ದೇವರು ಅಲ್ಲ ಎಂಬುದಾಗಿ ಅದು ದೇವರ ಸಿದ್ಧಾಂತ ಮತ್ತು ದೇವರ ಯೋಜನೆ. ಆದರೆ ತಂದೆಯಾದಂಥ ದೇವರ ಯೋಜನೆ ಅಂದರೆ, ಮಧ್ಯಕಾಲದಲ್ಲಿ ಬಂದಾಗ ತನ್ನ ಮಗನಾದಂಥ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ರಕ್ಷಕನಾಗಿ ತಂದೆಯಾದಂಥ ದೇವರು ಕಳಿಸಿಕೊಟ್ಟನು. ತಂದೆ ತಂದೆಯಾದಂಥ ದೇವರ ಯೆಹೋವನ ಯೋಜನೆ ಏನಂದರೆ, ತ ಮನುಷ್ಯ ಮಾಡಿದಂಥ ಸಕಲ ಪಾಪ ಪರಿಹಾರಕ್ಕಾಗಿ, ಈ ಲೋಕದ ಮನುಷ್ಯನ ಸಕಲ ಪಾಪ ಪರಿಹಾರಕ್ಕಾಗಿ ಮತ್ತು ಅದರ ನಿವಾರಣೆಗಾಗಿ ತನ್ನ ಮಗನಾಗಿರುವಂಥ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಮನುಷ್ಯನಾಗಿ ಕಳಿಸಿಕೊಟ್ಟ. ಆದರೆ ದೇವರು ಕಳಿಸಿಕೊಟ್ಟಂಥ ಈ ಮನುಷ್ಯ ಕುಮಾರನಾದ ಯೇಸು ಕ್ರಿಸ್ತನು ಯಾರೆಂಬುದಾಗಿ ನೋಡುವಾಗ ನಾವು ವಾಕ್ಯದಲ್ಲಿ ನೋಡ್ತೇವೆ, ಮತ್ತಾಯನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ ನೋಡ್ತೇವೆ, ಯೇಸು ಎಂಬ ಹೆಸರು ಪಾಪಗಳನ್ನು ನಿವಾರಣೆ ಮಾಡುವಂಥ ಹೆಸರು ಮತ್ತು ಪಾಪಗಳನ್ನು ಬಿಡುಗಡೆ ಮಾಡುವಂಥ ನಾಮ ಆಗಿದೆ. ಕಾರಣ ಅಂದರೆ, ತಂದೆಯಾದಂಥ ದೇವರು ಕುಮಾರನಾದಂಥ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಬೇಕಾದ್ರೆ ಯೇಸು ಎಂಬ ಹೆಸರನ್ನ ಆಯ್ಕೆ ಮಾಡಿ ಮತ್ತು ಆ ಹೆಸರನ್ನು ಗುರುತಿಸಿದವನು ತಂದೆಯಾದಂಥ ದೇವರು ಯೆಹೋವನು. ಈಗ ಯೇಸು ಎಂಬ ಹೆಸರು ಎಂಬ ಏನೆಂಬುದನ್ನು ನೋಡುವಾಗ ಯೇಸು ಎಂಬ ನಾಮ ಪಾಪಗಳನ್ನು ಬಿಡುಗಡೆ ಮಾಡುವಂಥ ನಾಮ. ಯೇಸು ಎಂಬ ನಾಮ ಪಾಪಗಳನ್ನು ನಿವಾರಣೆ ಮಾಡುವಂಥ ನಾಮ. ಕಾರಣ ಅಂದರೆ, ಪಾಪವು ಮನುಷ್ಯನ ಜೀವನದಲ್ಲಿ ಬಹಳ ಕೆಟ್ಟದಂಥ ಒಂದು ಕಾರ್ಯ. ಮನುಷ್ಯ ಯಾವುದರಿಂದ ಕೆಟ್ಟಿದ್ದಾನೆ ಎಂಬುದನ್ನು ನಾವು ನೋಡುವಾಗ ಪಾಪಗಳಿಂದಲೇ ಕೆಟ್ಟೋಗಿದ್ದನು. ಕಾರಣ ಅಂದರೆ, ಮನುಷ್ಯನ ಜೀವನದಲ್ಲಿ ಪಾಪವು ತುಂಬಿ ತುಳುಕಿದೆ. ಅದಕ್ಕೆ ದೇವರು ಹೇಳ್ತಾರೆ ಅಂದರೆ, ತಂದೆಯಾದಂಥ ದೇವರು ವಾಕ್ಯದಲ್ಲಿ ನೋಡ್ತೀವಿ ಏನಂತ ಹೇಳುವಾಗ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿ ನೆಟ್ಟು ತನ್ನ ಒಬ್ಬನೇ ಮಗನನ್ನ ಕಳಿಸಿಕೊಟ್ಟನು. ಆ ಕಳಿಸಿಕೊಟ್ಟಿರುವಂಥ ಮಗನು ಯಾರೆಂಬುದನ್ನು ನೋಡುವಾಗ ಕರ್ತನಾಗಿರುವಂಥ ಯೇಸು ಕ್ರಿಸ್ತನು. ಯೇಸು ಎಂದರೆ ನಾವು ನೋಡಿದ್ದೇವೆ, ಪಾಪಗಳನ್ನ ಬಿಡುಗಡೆ ಮಾಡುವಂಥ ದೇವರು ಎಂಬುದಾಗಿ ನಾವು ನೋಡ್ತೀವಿ. ಕಾರಣ ಏನಂದರೆ, ತಂದೆಯಾದಂಥ ದೇವರು ಈ ಲೋಕಕ್ಕೆ ಒಂದು ರಕ್ಷಣೆ ನೀಡಬೇಕಾಗಿತ್ತು. ಆದರೆ ನಾವು ವಾಕ್ಯದಲ್ಲೂ ಸಹ ನೋಡ್ತೇವೆ, ಅಪೊಸ್ತಲರ ಕೃತ್ಯಗಳು ನಾಲ್ಕನೇ ಅಧ್ಯಾಯ ಹನ್ನೆರಡು ವಚನ ನೋಡ್ತೇವೆ, ಈ ಲೋಕಕ್ಕೆ ಬರಬೇಕಾದ ರಕ್ಷಣೆಯು ಇನ್ನಾರಲ್ಲಿಯೂ ಸಿಕ್ಕುವುದಿಲ್ಲ, ಭೂಲೋಕದ ಕೆಳಗೆ ಕೊಡಲ್ಪಟ್ಟಿರುವಂಥ ಆ ಒಂದೇ ನಾಮದಿಂದ. ಆ ನಾಮ ಏನೆಂಬುದನ್ನು ನೋಡುವಾಗ ಯೇಸು ಎಂಬ ನಾಮ. ಕಾರಣ ಏನೆಂದರೆ, ದೇವರು ಈ ಲೋಕಕ್ಕೆ ರಕ್ಷಣೆಯನ್ನ ತನ್ ತನ್ನ ಕುಮಾರನಾಗಿರುವಂಥ ಯೇಸು ಕ್ರಿಸ್ತನ ಮೂಲಕವಾಗಿ ರಕ್ಷಣೆಯನ್ನ ಏರ್ಪಡಿಸಿದರು. ಯಾರು ಯಾರು ಯೇಸುವನ್ನು ನಂಬುತ್ತಾರೋ ಅವರು ರಕ್ಷಣೆಯನ್ನ ಹೊಂದುತ್ತಾರೆ. ಅಷ್ಟಲ್ಲಿ ನಾವು ನೋಡುತ್ತೇವೆ ಅಂದರೆ ಯೇಸು ಸ್ವಾಮಿ ಈ ಲೋಕಕ್ಕೆ ರಕ್ಷಕನಾಗಿ ಬಂದನು. ಕಾರಣ ಅಂದರೆ ಯೇಸುವನ್ನು ನಾವು ನೋಡುವಾಗ ಆತನು ಮನುಷ್ಯನಾಗಿದ್ದ, ಮನುಷ್ಯ ಕುಮಾರನಾಗಿದ್ದ, ಕನ್ಯೆಯಾದಂಥ ಮರಿಯಳ ಗರ್ಭಧಾರಣೆಯಲ್ಲಿ ಜನ್ಮ ತಾಳಿದ್ದ. ಆದರೆ ದೇವರ ಯೋಜನೆ ಪ್ರಕಾರವಾಗಿ ಆತನೇ ಲೋಕಕ್ಕೆ ರಕ್ಷಕನಾಗಿ ಬಂದನು. ಅನೇಕ ಜನರು ಆತನ ಯೇಸು ಕ್ರಿಸ್ತನ ಸಮಕಾಲೀನಲ್ಲಿ ಆತನ ಶಿಷ್ಯರಾಗಿರ್ಬೋದು, ಅನೇಕ ಜನರಾಗಿರ್ಬೋದು, ಪಂಡಿತರಾಗಿರ್ಬೋದು, ಅರಸರಾಗಿರ್ಬೋದು, ರಾಜರಾಗಿರ್ಬೋದು. ಆದರೆ ಯೇಸು ಕ್ರಿಸ್ತನು ನಿಜವಾದ ಲೋಕ ರಕ್ಷಕನೆಂಬುದಾಗಿ ಅವರೆಲ್ಲರೂ ಸಹ ನಂಬಿಕೊಂಡಿದ್ದರು. ಕಾರಣ ಏನಂದ್ರೆ ನೋಡುವಾಗ ಯೇಸು ದೇವರ ಮಗನೆಂದು ಅನೇಕ ಜನರು ಲೋಕದಲ್ಲಿ ನಂಬಿದ್ದರು. ಕಾರಣ ಇಷ್ಟೇ, ನಾವು ನೋಡ್ತೀವಿ ನನ್ನ ಪ್ರಿಯರೇ, ನಮಗೆ ಶಾಶ್ವತವಾದಂಥ ಒಂದು ಮನೆ ಇದೆ, ಅದು ಪರಲೋಕ. ಆ ಪರಲೋಕದ ಮನೆಯನ್ನು ನಮಗೆ ಒದಗಿಸಿಕೊಡೋದಕ್ಕಾಗಿ ಯೇಸು ಸ್ವಾಮಿ ಈ ಲೋಕದ ರಕ್ಷಕನಾಗಿ ಜನಿಸಿದರು. ಇದು ತಂದೆಯಾದಂಥ ದೇವರೊಂದು ಯೋಜನೆ ಸಹ ಆಗಿದೆ. ಕಾರಣ ಏನೆಂದರೆ, ಮನುಷ್ಯನು ಪ್ರಾಣಿಗಳ ಬಲಿಯಿಂದ, ಕುರಿಗಳ ಬಲಿಯಿಂದ ತಪ್ಪಿಸಿಕೊಳ್ಳೋದಕ್ಕಾಗಿ ಪ್ರಾಣಿಗಳ ರಕ್ತದಲ್ಲಿ, ಕುರಿಯ ರಕ್ತದಲ್ಲಿ ತಂದೆಯಾದಂಥ ದೇವರಿಗೆ ಇಷ್ಟವಿಲ್ಲದಂಥ ಯಜ್ಞಗಳು. ಆದರೆ ತನ್ನ ಕುಮಾರನಾಗಿರುವಂಥ ಯೇಸು ಕ್ರಿಸ್ತನ ಮುಖಾಂತರವಾಗಿ ಲೋಕಕ್ಕೆ ಸಿಲುಬೆಯ ಮರಣವನ್ನು ಒಪ್ಪಿಸುವುದರ ಮೂಲಕವಾಗಿ ಆತನ ಲೋಕಕ್ಕೆ ರಕ್ಷಣೆಯನ್ನು ನೀಡಿದನೆಂಬುದಾಗಿ ನಾವು ನೋಡುತ್ತೇವೆ. ಕಾರಣ ಪ್ರಿಯರೇ, ಯೇಸು ಕ್ರಿಸ್ತನ ಬಂದ ಉದ್ದೇಶ ಇಷ್ಟೇ, ನಮ್ಮ ಪಾಪಗಳಿಂದ ಬಿಡುಗಡೆ ಮಾಡೋದಕ್ಕಾಗಿ, ನಮಗೆ ರಕ್ಷಣೆ ನೀಡೋದಕ್ಕಾಗಿ. ಕಾರಣ ಅಂದರೆ ಈ ಪರಲೋಕದ ಸುವಾರ್ತೆಯನ್ನು ಲೋಕಕ್ಕೆ ಸಾರಬೇಕೆಂಬುದಾಗಿ ಒಂದು ಮಹಾ ಆಜ್ಞೆಯನ್ನು ಯೇಸು ಸ್ವಾಮಿ ನಮಗೆ ಕೊಡಲ್ಪಟ್ಟಿದ್ದಾರೆ. ಆ ಆಜ್ಞೆ ಏನೆಂಬುದನ್ನು ನೋಡುವಾಗ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ವಚನದಲ್ಲಿ ನಾವು ನೋಡ್ತೇವೆ. ಆ ವಾಕ್ಯವು ಹೀಗೆ ಬರೆಯಲ್ಪಟ್ಟಿದೆ, ಆದ್ದರಿಂದ ನೀವು ಹೊರಟು ಹೋಗಿ ಎಲ್ಲ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ, ಅವರಿಗೆ ತಂದೆಯ ಮಗನ ಪವಿತ್ರಾತ್ಮ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿರಿ, ನಾನು ನಿಮಗೆ ಆಜ್ಞಾಪಿಸಿದನ್ನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ ಎಂಬುದಾಗಿ ಒಂದು ದೊಡ್ಡ ಮಹಾ ಆಜ್ಞೆಯನ್ನು ನಮಗೆ ಕೊಡಲ್ಪಟ್ಟಿದೆ. ನನ್ನ ಪ್ರಿಯರೇ, ಪ್ರಿಯ ದೇವಜನರೇ, ಲೋಕದ ಲೋಕದಲ್ಲಿ ಯೇಸು ಸ್ವಾಮಿ ಒಂದು ಮಹಾ ಆಜ್ಞೆಯನ್ನು ಪ್ರತಿಯೊಬ್ಬರಿಗೆ ಕೊಡಲ್ಪಟ್ಟಿದ್ದಾರೆ. ಆ ಆಜ್ಞೆ ಏನಂದರೆ, ಪರಲೋಕದಿಂದ ಬಂದಿರುವಂಥ ಈ ಸತ್ಯ ಸುವಾರ್ತೆಯನ್ನು ಲೋಕದ ಕಟ್ಟಕಡೆಯವರೆಗೆ ಹೋಗಿ ಎಲ್ಲ ಜನಾಂಗಗಳಿಗೆ ಈ ಸತ್ಯ ಸುವಾರ್ತೆಯನ್ನು ಸಾರಲ್ಪಡಬೇಕಾಗಿದೆ.
ಯಾಕೆ ಸಾರಲ್ಪಡಬೇಕೆಂಬುದಾಗಿ ಈ ಸತ್ಯ ಸುವಾರ್ತೆ ನೋಡುವಾಗ ಪ್ರತಿಯೊಬ್ಬ ಮನುಷ್ಯನು ತನ್ನ ಪಾಪಗಳಿಂದ ಬಿಡುಗಡೆ ಹೊಂದಿ ರಕ್ಷಣೆಯನ್ನು ಹೊಂದಬೇಕಾಗಿದೆ. ಯಾಕಂದರೆ ದೇವರ ಯೋಜನೆಯಲ್ಲಿ ಎರಡು ಭಾಗಗಳು ನಾವು ನೋಡ್ತೇವೆ. ಒಂದು ಪರಲೋಕವಿದೆ, ಒಂದು ನರಕಲೋಕ ಇದೆ. ದೇವರ ಸೃಷ್ಟಿ ಮಾಡುವಂಥ ಮನುಷ್ಯರು ನಾವು, ದೇವರ ಕೈಯಿಂದ ಸೃಷ್ಟಿಯಾದಂಥ ಮನುಷ್ಯರು ನಾವು, ಪ್ರತಿಯೊಬ್ಬ ಮನುಷ್ಯನು ನರಕಕ್ಕೆ ಹೋಗದೆ ಪರಲೋಕಕ್ಕೆ ಬರಬೇಕೆಂಬುದಾಗಿ, ಅಂದರೆ ಪರಲೋಕಕ್ಕೆ ಹೋಗಬೇಕೆಂಬುದೇ ದೇವರ ಯೋಜನೆ ಆಗಿದೆ. ಈ ದೇವರ ಯೋಜನೆಯನ್ನು ನಾವೆಲ್ಲ ಪೂರೈಸಬೇಕಾದ್ರೆ ಕರ್ತನಾಗಿರುವಂಥ ಯೇಸು ಕ್ರಿಸ್ತನನ್ನು ನಂಬುದ್ರ ಮೂಲಕವಾಗಿ ಆತನ ಯೋಜನೆಯಲ್ಲಿ ನಾವು ಪಾಲ್ದಾರರಾಗಿ ಮತ್ತು ನರಕದಿಂದ ನಾವು ತಪ್ಪಿಸಿಕೊಂಡವರಾಗಿ ಪರಲೋಕ ರಾಜ್ಯವನ್ನು ನಾವು ಹೊಂದಿಕೊಳ್ತೀವಿ ಎಂಬುದಾಗಿ ನಾನು ಹೇಳಿ, ಈ ದೇವರ ವಾಕ್ಯವನ್ನು ಕೇಳಿದಂಥ ಪ್ರತಿಯೊಬ್ಬರು ಸಹ ಆಶೀರ್ವಾದವನ್ನು ಹೊಂದಿಕೊಂಡವರಾಗಿ ಪರಲೋಕದ ಭಾಗ್ಯವನ್ನು ಪಡೆಯುವಂಥವರಾಗಿ ನೀವೆಲ್ಲರೂ ಸಹ ಆಶೀರ್ವದಿಸಲ್ಪಡಬೇಕೆಂಬುದಾಗಿ ಯೇಸು ನಿಮ್ಮನ್ನು ಆಶೀರ್ವದಿಸ್ತಾನೆ. ಆಮೇನ್.